ಕೊನೆಗೆ ರಾಮನ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮುಗಿಸ್ಕೊಂಡು ಈಗ ಮಾರಮ್ಮನ ಗುಡಿಗೆ ಬಂದ್ವಿ. ಸೊ ಮಾರಮ್ಮನ ಗುಡಿಲಿ ಊಟ ಮಾಡಿ ಮನೆ ಕಡೆ ಮತ್ತೆ ಹೊರಟ್ವಿ. ಇವತ್ತು ಸಂಜೆ ಆಗೋ ಕಾರ್ಯಕ್ರಮ ಪೂರ್ತಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇಲ್ಲಿ ತನಕ ಮಲೆನಾಡು ವ್ಲಾಗರ್ ಯೂಟ್ಯೂಬ್ ಚಾನಲ್ನ ನೋಡಿ.
ಇನ್ನು ಹಾಗೆ ನಾನು ಹೋಗಬೇಕಾದ್ರೆ ಇಲ್ಲಿ ರಾಮನ ಪಲ್ಲಕ್ಕಿ ಹೋಗ್ತಾ ಇತ್ತು. ಸೊ ನೋಡ್ತಾ ಇದ್ದೀರಾ ರಾಮನ ಪಲ್ಲಕ್ಕಿನ, ತುಂಬ ಜನ ಇದ್ದರು. ಹಾಗೆ ಸ್ವಲ್ಪ ಜನ ಹೇಳ್ತಾ ಇದ್ರು ಕೂಡ ಕಾಲೆಲ್ಲ ಬೆಂದೋಗ್ಬಿಡ್ತು ಬಿಸಿಲಿಗೆ ಅಂತ. ಸೊ ಬಿಸಿಲು ಹೆಂಗಿತ್ತಲ್ಲ, ಫ್ರ್ಯಾಕ್ಷನ್ ಒಂದು 5 ಗಂಟೆ ಸುಮಾರಿಗೆ ಈ ಥರ ಮಳೆ ಬರೋಕ್ಕೆಲ್ಲ ಸ್ಟಾರ್ಟ್ ಆಗ್ಬಿಡ್ತು. ಫುಲ್ಲು ಮೋಡ ಕವ್ದೋಗ್ಬಿಟ್ಟಿತ್ತು. ಅದಕ್ಕೆ ಅವ್ರು ಬೇಗ ಬೇಗ ಹೋಗ್ತಾಯಿದ್ರು. ಸಿರ್ಸಿಲೆಲ್ಲ ಮೆರವಣಿಗೆ ಮಾಡಿ ರಾಮನ್ನ ಮತ್ತೆ ರಾಮ ಮಂದಿರಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ನೀವು ನೋಡ್ತಾ ಇರುವಂಥದ್ದು. ನಂತರ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಮಳೆ ಇತ್ತು ಕಣ್ರಿ. ನೀವೀಗ ನೋಡ್ಬೋದು, ನಾನು ನಿಮ್ಗೆ ತೋರಿಸ್ತೀನಿ. ನಾನು ಮನೆಗೆ ಹೋಗೋಷ್ಟ್ರೊಳಗೆ ಫುಲ್ಲು ನೆಂದೋಗ್ಬಿಟ್ಟಿದ್ದೀನಿ, ಆ ಥರ ಮಳೆ ಬಂದಿತ್ತು ಸಿರ್ಸಿಲಿ. ನಂತರ ಪಲ್ಲಕ್ಕಿ ಹೊರಟಿತ್ತು. ಸೊ ಇನ್ನೇನು ಅಲ್ಲಿ ಹೋಗಿ ಇನ್ನೊಂದು ಸಲ ವಿಡಿಯೋ ಮಾಡೋಣ ಅಂತ ಹೇಳ್ಕೊಂಡು ನಾನು ನನ್ನ ತಂಗಿ ಮತ್ತೆ ಹೊರಟ್ವಿ ಪಲ್ಲಕ್ಕಿ ಹೋಗ್ತಿರೋ ಕಡೆ, ಅಂದರೆ ನಮ್ಮ ನಿತ್ಯಾನಂದ ಮಠದ ಹತ್ರ.
ಪಾಪ ಅವ್ರ ಕಾಲಲ್ಲೆಲ್ಲ ಗುಳ್ಳೆ ಆಯ್ತು ಅಂತ ನೋಡಿ.
ಹಾಯ್, ಹೆಲೋ, ನಮಸ್ಕಾರ, welcome back to Malenadu vlogger.
So ಇವತ್ತು ಮತ್ತೆ ನಾನು ಹೋಗ್ತಾ ಇದ್ದೀನಿ ರಾಮ ಮಂದಿರಕ್ಕೆ. ಆಲ್ರೆಡಿ ಹೇಳಿರೋ ಹಾಗೆ ರಾತ್ರಿ ಊಟ ಇದೆ ಅಂತ ಹೇಳಿದ್ದೆ. ಸೊ ಇವಾಗ ನಾನು ಕೂಡ ಊಟಕ್ಕೆ ಹೋಗ್ತೀನಿ, ಜೊತೆಗೆ ವ್ಲಾಗ್ ಕೂಡ ಮಾಡ್ತಾ ಇದ್ದೀನಿ. ಮನೆಯಿಂದ ಆಲ್ರೆಡಿ ಬಿಟ್ಟಿದ್ದೀನಿ, ಇನ್ನೊಂದು 10 ನಿಮಿಷಕ್ಕೆ ಹೋಗಿ ರೀಚ್ ಆಗ್ತೀನಿ. ಹೇಗಿದೆ, ಎಷ್ಟು ರಶ್ ಇದೆ ಪ್ರತಿಯೊಂದು ತೋರಿಸ್ತೀನಿ. ಸೊ ಪೂರ್ತಿ ವಿಡಿಯೋ ನೋಡಿ, ಹಾಗೆ ಮಲೆನಾಡು ವ್ಲಾಗ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಜೊತೆಗಿದ್ದಾಳೆ, ನಾನು ಒಬ್ಬಳೇ ಹೋಗ್ತಾ ಇಲ್ಲ, ನನ್ನ ಚಿಕ್ಕಮ್ಮನ ಮಗಳು. ಸೊ ಅವಳು ಕೂಡ ಇದ್ದಾಳೆ. ಸೊ ನಾನು ನನ್ನ ತಂಗಿ ಹೋಗ್ತಾ ಇದ್ದೀವಿ. ಇನ್ನು ಹೋಗಿ ಹೇಗಾಗತ್ತೆ ಪ್ರತಿಯೊಂದು ಹೇಳ್ತೀನಿ. ಜೊತೆಗೆ ನಾಳೆ ರಥೋತ್ಸವ ಇದೆ. ಸೊ ರಥೋತ್ಸವದ್ದು ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ಭಟ್ರು ಸಿಕ್ಕಿದ್ರೆ ಸೊ ಎಲ್ಲ ದೇವಸ್ಥಾನದ ಹಿಸ್ಟ್ರಿ ಕೂಡ ಹೇಳ್ತೀನಿ. ಹಾಗೆ ಇವತ್ತಿನ ಏನೇನು ಪ್ರೋಗ್ರಾಮ್ ನಡೀತಾ ಇದೆ ಅಲ್ಲ, ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ ಹೋಗೋಣ.
ನೋಡ್ತಾ ಇದ್ದೀರಾ, ನಾನೀಗ ಹೋಗ್ತಾ ಇದ್ದೀನಿ. ಸೊ ಫುಲ್ಲು ಖಾಲಿ ಇತ್ತು ರೋಡು. ಇವಾಗ ನೀವು ನೋಡ್ತಾ ಇದ್ದೀರಾ ಯಾವ ಥರ ಜನ ಇದ್ರು ಅಂತ. ಊಟದ ಲೈನ್ ಇದು. ಇನ್ನು ನಾನು ನಿಮಗೆ ಹೇಳಿದ್ದೆ ರಥೋತ್ಸವದ ವಿಡಿಯೋ ನಾನು ನಿಮಗೆ ಮಾಡಿ ತೋರಿಸ್ತೀನಿ ಅಂತ ಹೇಳಿ, ಬಟ್ ಅವತ್ತು ನನಗೆ ಹೋಗೋಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಸಿರ್ಸಿಲಿರೋ ಪ್ರತಿಯೊಬ್ಬರಿಗೂ ಗೊತ್ತಿದೆ ಅವತ್ತು ಎಷ್ಟು ಮಳೆ ಇತ್ತು ಅಂತ. ಸಿಕ್ಕಾಪಟ್ಟೆ ಗುಡುಗು, ಮಿಂಚು, ಸಿಡ್ಲು, ಮಳೆ ಎಲ್ಲ ಇತ್ತು. ನಮ್ಮ ಹತ್ರ ರೈನ್ ಕೋಟು ಇರಲಿಲ್ಲ, ಹಾಗಾಗಿ ಮತ್ತೆ ಹೋಗಲಿಕ್ಕೂ ಆಗಲಿಲ್ಲ ಆಗಿತ್ತು. ಆದರೆ ಇವತ್ತಿನ ದಿನ ಏನೇನು ಪ್ರೋಗ್ರಾಮ್ ಆಯ್ತಲ್ಲ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇನ್ನು ನಾನು ಕೂಡ ದೇವ್ರ ದರ್ಶನ ತೊಗೊಂಬರೋಣ ಅಂತ ಹೇಳ್ಕೊಂಡು ಮತ್ತೆ ದೇವಸ್ಥಾನದ ಒಳಗಡೆ ಹೊರಟೆ. ಸೊ ಬೆಳಗ್ಗೆ ಬೇರೆ ಥರ ಇತ್ತು, ನಿಮ್ಗೆ ಆಲ್ರೆಡಿ ನನ್ನ ವಿಡಿಯೋ ನೋಡಿರ್ತೀರ. ಇನ್ನು ಸಂಜೆ ಫುಲ್ ಲೈಟಿಂಗ್ಸಲ್ಲಿ ಹೊಳಿತಾ ಇತ್ತು.
ಇವಾಗ ನೀವು ನೋಡ್ತಾ ಇರೋದು ಊಟ ಮಾಡ್ಕೊಂಡು ಬರ್ತಿರೋ ಅಂಥವ್ರನ್ನ. ಸೊ ಊಟ ಅಂತೂ ಅಲ್ಟಿಮೇಟ್ ಆಗಿ ಸೂಪರ್ವಾಗಿತ್ತು ಅಂತಲೇ ಹೇಳ್ಬೋದು. ಅನ್ಲಿಮಿಟೆಡ್, ಎಷ್ಟು ಬೇಕಾದ್ರೂ ತಿನ್ಬೋದಿತ್ತು. ಎಷ್ಟೋ ಭಕ್ತಾದಿಗಳು ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತಾರದು ನೀವು ನೋಡ್ತಾ ಇದ್ದೀರಾ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇನ್ನು ಹಿಸ್ಟ್ರಿ ವಿಡಿಯೋ ಆದಷ್ಟು ಬೇಗ ಬರುತ್ತೆ. ಅವತ್ತು ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ಮತ್ತೊಂದು ವಿಡಿಯೋ ಬರೀ ಹಿಸ್ಟ್ರಿ ಅಂತಲೇ ಮಾಡ್ತೀನಿ. ಸೊ ಪೂರ್ತಿ ನಿತ್ಯಾನಂದ ಸ್ವಾಮಿ ಮಠದ್ದು ಪೂರ್ತಿ ಹಿಸ್ಟ್ರಿನ ನಾನು ನಿಮ್ಮ ಮುಂದೆ ತಂದಿಡ್ತೀನಿ.
ಇವಾಗ ದೇವಸ್ಥಾನ ಕೆಳಗಡೆ ಹೋಗಿ ಬರೋಣ, ಏನಾಗ್ತದೆ ಅಂತ ಎಲ್ಲ ತೋರಿಸ್ತೀನಿ. ಎಲ್ಲ ಊಟ ಮಾಡ್ತಾ ಇದ್ರು. ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಿ ದರ್ಶನ ತಗೊಂಡು ನಂತರ ಊಟ ಮಾಡೋದು. ಹಾ ನೋಡಿ, ಬಾಯಿ ಕಳೀತಾ ಇದ್ದಾಳೆ ಊಟ ಸಿಕ್ತು ಅಂದ್ರು ಕೂಡ. ಸೊ ಬನ್ನಿ ಈಗ ದೇವಸ್ಥಾನದ ಒಳಗೆ ಹೋಗಿ ಬರೋಣ, ಮತ್ತೆ ದರ್ಶನ ತಗೊಂಬರೋಣ. ಅಯ್ಯಯ್ಯೋ, ಇಲ್ಲ ಇಲ್ಲ, ನಾನ್ ನ್ಯೂಸ್ ರಿಪೋರ್ಟರ್.
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಹೇಳ್ತಾ ರಾಮನಲ್ಲಿ ಕೈ ಮುಗಿದು ನೀವು ಕೂಡ ರಾಮನ ದರ್ಶನ ತಗೊಂಬಿಡಿ. ನಂತರ ಹಾಗೆ ಹೋಗ್ತಾ ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ, ಜನ್ಮ ಜನ್ಮದಲ್ಲೂ ಅನುಭವವಿಲ್ಲ ಅಂತ ಹೇಳ್ತಾ ಶಿವನನ್ನು ನಮಿಸುತ್ತಾ ದೇವರಿಗೆ ಶರಣಾಗ್ತಾ ನೀವು ಕೂಡ ದೇವರಲ್ಲಿ ಏನಾದರೂ ಒಂದು ಪ್ರಾರ್ಥನೆ ಇದ್ದರೆ ಕೇಳಿ. ಮಂಗಳಾರತಿ ಆಗೋ ಸಮಯ, ಮಂಗಳಾರತಿ ಕೂಡ ಸ್ಟಾರ್ಟ್ ಆಯಿತು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಹಾಗೆ ಮುಂದೆ ಬಂದು ನಂತರ ಶನೇಶ್ವರ ಸ್ವಾಮಿಯ ದರ್ಶನ ತಗೊಂಡು ಓಂ ಶಂ ಶನೇಶ್ವರ ನಮಃ ಅಂತ ಹೇಳಿ ಹಾಗೆ ಬಂದಿದ್ದು ಸೀದಾ ರಾಮನ ಕಡೆಗೆ.
ಹಾ, ಇಲ್ಲಿದ್ದಾರೆ.
ರಾಮನ ಕಡೆಯಲ್ಲಿ ರಾಮನ ಹತ್ರ ಬೇಡಿ ಹಾಗೆ ಆ ದೇವರ ಮೊರೆ ಹೋಗಿ ನಂತರ ನಾನು ನೋಡಿದ್ದೆ ಈ ಒಂದು ಲೈನು ಎಷ್ಟು ಜನ ಬಂದಿದ್ದಾರೆ ನೀವೇ ನೋಡ್ತಾ ಇದ್ದೀರಾ.
ಎಲ್ಲಿಂದ ಹೊಕ್ಕೊಂಡ್ ಬರೋದು? ನಾಲ್ ಹೊಕ್ಕೊಂಡ್ರೆ ಹೊಡಿತ್ರ, ಹಿಂದಿರೋರೆಲ್ಲ ಹೊಡಿತಾರ ನಂಗೆ ಅಂತ.
ಸಾವಿರಾರು ಭಕ್ತಾದಿಗಳಿಗೂ ಹೊಟ್ಟೆ ತುಂಬಿಸಿ ನಂತರ ನಾನು ಮತ್ತೊಮ್ಮೆ ರಾಮನಲ್ಲಿ ರಾಮ ಲಾಲನ ನೋಡೋದೇ ಒಂಥರ ಖುಷಿ. ಯಾಕಂತ ಹೇಳಿದ್ರೆ ಅವರನ್ನ ನೋಡಿದ್ರು ಕೂಡಲೇ ಫಸ್ಟ್ ನೆನಪಾಗೋದೇ ರಾಮ ಮಂದಿರ, ನಮ್ಮೆಲ್ಲರ ಪ್ರೀತಿಯ ನಮ್ಮೆಲ್ಲರ ಕನಸು ಅಯೋಧ್ಯ. ನಂತರ ನನ್ನ ಫ್ರೆಂಡ್ ಅಂದರೆ ಲೈಕ್ ನನ್ನ ಫಾಲೋವರ್ಸ್ ಸಿಕ್ಕಿದ್ರು, ಅವರು ಕೂಡ ಮಾತಾಡಿದರು, ತುಂಬ ಖುಷಿ ಆಯಿತು ಮಾತಾಡಿಸ್ಕೊಂಡು. ನಂತರ ಹಾಗೆ ನಿತ್ಯಾನಂದ ಸ್ವಾಮಿಗೆ ಹೋಗಿ ಅಲ್ಲಿ ಕೈ ಮುಗಿದು ಹಾಗೆ ಅಲ್ಲಿ ಏನು ಪಲ್ಲಕ್ಕಿ ಇತ್ತಲ್ಲ, ಪಲ್ಲಕ್ಕಿಗೂ ಕೈ ಮುಗಿದು ಎಲ್ಲ ದೇವರಿಗೂ ನಮಸ್ಕರಿಸಿ ಹಾಗೆ ಮತ್ತೆ ನಾವು ಹೊರಟ್ವಿ. ಆ ಟೈಮಲ್ಲಿ ಮತ್ತೆ ನಂಗೆ ಸಿಕ್ಕಿದ್ದು ರಾಮ, ಸೀತಾ, ಆಂಜನೇಯ, ಲಕ್ಷ್ಮಣ ಸ್ವಾಮಿ.
ಹಾ,
ಸೊ ಅಲ್ಲಿ ಕೂಡ ಕೈ ಮುಗಿದು ಹಾಗೆ ಮತ್ತೆ ಹೊರಡೋಣ ಅಂತ ಹೋಗೋ ಟೈಮ್ ಆಯಿತು.
ಈಗ ಲಟ್ಸಿದ್ರೆ ಆಯ್ತು, ಕಾಯಿಸ್ತಲ್ಲ ಅಪ್ಪಿ ಕಾಯಿಸ್ತಲ್ಲ.
ಹಾಗೆ ನಾಗದೇವ್ರಿಗೆ ಹೋಗಿ ಅಲ್ಲಿ ಕೂಡ ಕೈ ಮುಗಿದು ನಾಗದೇವ್ರ ಹತ್ರನೂ ಸ್ಮರಣೆ ಮಾಡಿ ಹಾಗೆ ಮತ್ತೆ ನಾವು ಹೊರಗಡೆ ಬಂದ್ವಿ. ಹೊರಗಡೆ
ದರ್ಶನ ತಗೊಂಡಾಯ್ತು. ಇವಾಗ ಮತ್ತೆ ಲೈನಲ್ಲಿ ಹೋಗ್ಬೇಕು. ಲೈನ್ ಹೋಗೋಣ. ಜೊತೆಗೆ ಸಖತ್ ಖುಷಿ ಆಯಿತು, ತುಂಬ ಜನ ಬಂದಿದ್ದಾರೆ. ಆದರೆ ಲೈನ್ ಸ್ವಲ್ಪ ಕಮ್ಮಿ ಆಯಿತು, ಅದೇ ಖುಷಿ. ನಂಗೆ ಅಷ್ಟೆಲ್ಲ ಲೈನ್ ಸಿಗ್ತಾ ಇಲ್ಲ ಅಂತ. ಬನ್ನಿ ಹೋಗೋಣ. ಇಲ್ಲಿ ಕೆಳಗಂಟ ಊಟಕ್ಕೆ ಲೈನ್ ಹೋಗಬೇಕು. ಸೊ ನೋಡೋಣ ಎಷ್ಟು ದೂರ ಇದೆ ಅಂತ.
ಬಂದಿದೆ, ನೀವು ನೋಡ್ತಾ ಇದ್ದೀರಲ್ಲ, ಇನ್ನು ತುಂಬ ಸಣ್ಣದಾಗಿತ್ತು. ಸೊ ನಾವು ಈಸಿಯಾಗಿ ಹೋಗ್ಬೋದಾಯಿತು. ಸೊ ನೀವು ನೋಡ್ತಾ ಇದ್ದೀರಾ, ಇಷ್ಟೆಲ್ಲ ಲೈನ್ ಕಮ್ಮಿ ಆಗಿತ್ತು. ಸೊ ಹೋಗಿ ಲೈನ್ ಹತ್ರ ನಿಂತ್ಕೊಳ್ಳುವ ಅಂತ ಟೈಮ್ ಆಯಿತು.
ನೀನು ನನ್ನ ಚಾನಲ್ ನೋಡ್ತೀಯಲ್ಲ, ಎಂತ ಹೆಸರು ಮಗ?
ನನ್ನ ಹೆಸರು ಚಿರಾಗ್.
ಚಿರಾಗ್. ಸೊ ಚಿರಾಗ್ ಹೇಗೆ ಬರ್ತದೆ ನನ್ನ ವಿಡಿಯೋ ಎಲ್ಲ?
ಚೆನ್ನಾಗಿ ಬರ್ತದೆ.
ಚೆನ್ನಾಗಿ ಬರ್ತಿದ್ಯಾ? ಅಡ್ಡಿಲ್ವಾ? ನನ್ನ ಯೂಟ್ಯೂಬ್ ವಿಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತದೆ ಹಾಗಾದರೆ?
ಹಾ.
ನಿಮ್ಗೆ ಯಾವ ವಿಡಿಯೋ ತುಂಬ ಇಷ್ಟ ಆಯಿತು?
ನನಗೆ ಅದರಲ್ಲಿ
ಅಮ್ಮನ ಹತ್ರ ಕೇಳ್ತಾ ಇದ್ದೀರಾ? ನೀವು ತಾನೇ ನೋಡಿದ್ದು.
ಅಲ್ಲ, ನನಗೆಲ್ಲ ವಿಡಿಯೋ ಇಷ್ಟ.
ಯಾವ್ದು ತುಂಬ ಇಷ್ಟ ಆಯ್ತು ನಾನು ಚಂದ ಮಾತಾಡಿದಂತ ಹೇಳಿದ್ರೆ?
ಅದರಲ್ಲಿ ನೀವು ಹಾಯ್ ಗೈಸ್ ಅಂತ.
ಓ, ಹಾಯ್ ಗೈಸ್ ಅನ್ನೋದು ನಿಮ್ಗೆ ಇಷ್ಟನಾ? ಹಾಯ್, ಹೆಲೋ, ನಮಸ್ಕಾರ ಅನ್ನೋದು ಇಷ್ಟ ಹಾಗಾದರೆ. ಓಕೆ, ಹಾಗಾದರೆ ಹೇಳ್ಬಿಡಿ, Ramanavami ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳಿ.
ಸಾಕು.
ನೀ ಹೇಳು.
ರಾಮನವಮಿಯ ಹಾರ್ದಿಕ ಶುಭಾಶಯಗಳು.
ಎಸ್, ಇವಾಗ ಜೈ Shriram.
ಜೈ ಶ್ರೀರಾಮ್.
Yes, thank you, bye.
ಬಂದಂತ ಎಲ್ಲ ಭಕ್ತಾದಿಗಳಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸುತ್ತಾ, ನಾಳೆ ಸಾಯಂಕಾಲ 6 ಗಂಟೆಗೆ ಶ್ರೀರಾಮ ರಥೋತ್ಸವ ಜರುಗಲಿದೆ. ತಾವೆಲ್ಲರೂ ಕೂಡ ಆಗಮಿಸಬೇಕು. ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ತೇವೆ.
ಹಾ, ಜಿಲೇಬಿ ಖಾಲಿ ಆದ್ರೆ ಹೌದು, ಅವ್ರ ಮನೆಗೆ ಹೋಗೋದು. ತಡಿ ಮಗ. ಹಾ,
ಸ್ವಲ್ಪ.
ಯಾರು ಇವರಾ?
ಊಟ ಮಾಡಿ ಮತ್ತೆ ನಾವು ಹೊರಟೆ ಮನೆ ಕಡೆಗೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಟಾಟಾ, ಬಾಯ್, ಟೇಕ್ ಕೇರ್.